ಕಳೆದ ವರ್ಷ ಏನು ನಾನು ನಮ್ಮ ಹನುಮಂತನ ಪಾದ ನಂಬಿಕೊಂಡು ನಾನು ಕಳೆದ ವರ್ಷ ಹನುಮ ಮಲೆಯನ್ನು ಧರಿಸೋದ್ರ ಮೂಲಕ ಒಂದು ರಾಜಕೀಯ ಪುನರ್ಜನ್ಮಕ್ಕಾಗಿ ಹನುಮನ ಪಾದ ನಂಬಿಕೊಂಡು ಗಂಗಾವತಿಗೆ ನಾನು ಬಂದಿದ್ದೆ. ಆ ಹನುಮನ ಆಶೀರ್ವಾದದಿಂದ ಈ ಭಾಗದ ಶಾಸಕನಾದೆ. ಕಳೆದ ಹನುಮ ಮಲೆ ಅಂತ ಸಂದರ್ಭದಲ್ಲಿ ಏನೊಂದು ಕೆಲವೊಂದು ವ್ಯವಸ್ಥೆಗಳು ಇನ್ನೂ ಚೆನ್ನಾಗಾಗಿದ್ರೆ ಇರ್ತಿತ್ತು ಅಂತ ನನ್ನ ಮನಸ್ಸಿಗೆ ಅನಿಸಿತ್ತು. ಈ ವರ್ಷ ಅದನ್ನು ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಭಕ್ತಾದಿಗಳಿಗೆ ಒಳ್ಳೆ ಸವಲತ್ತುಗಳನ್ನು, ಸೌಲಭ್ಯಗಳನ್ನ ಒದಗಿಸೋದ್ರ ಮೂಲಕ ಬರೋ ವರ್ಷ, ಪ್ರತಿ ವರ್ಷ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಸವಲತ್ತುಗಳಿಂದ ಇಡೀ ದೇಶಾದ್ಯಂತ ಬರುವಂಥ ಭಕ್ತಾದಿಗಳಿಗೆ ನಮ್ಮ ಅಂಜನಾದ್ರಿ, ಇವತ್ತೇನು ನಾನು ಮೊದಲಿಂದ ಹೇಳ್ತಾ ಇದ್ದೆ, ಅಯೋಧ್ಯೆ ನಂತರ ಇಡೀ ಪ್ರಪಂಚನೇ ನೋಡುವಂಥ ಒಂದು ರೀತಿಯಲ್ಲಿ ಅಂಜನಾದ್ರಿ ಅಭಿವೃದ್ಧಿ ಆಗಬೇಕನ್ನುವಂಥ ಇಡೀ ನಮ್ಮ ಕನ್ನಡ ನಾಡಿನ ಜನರ ಅಪೇಕ್ಷೆ ಏನಿದೆ ಅದನ್ನು ಹನುಮಂತ ನನ್ನ ಮೂಲಕ ಅದನ್ನು ಖಂಡಿತವಾಗ್ಲೂ ಕೂಡ ನೆರವೇರಿಸ್ತಾನೆ ಅನ್ನೋ ನಂಬಿಕೆ ನನಗಿದೆ. ಈಗಾಗಲೇ ನಾನು ತಮ್ಮಲ್ಲಿ ಹೇಳಿದ್ದೇನೆ, ನಾನು ಈಗಾಗಲೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿ ಏನು ನಮ್ಮ ಇಡೀ ಭಾರತ ದೇಶದ ಎಲ್ಲ ಪ್ರಜೆಗಳ ಒಂದು ಆಸೆ ಆಶೋತ್ತರಗಳಿತ್ತು. ಬರೋ ಜನವರಿ 22ಕ್ಕೆ ಇವತ್ತು ನಮ್ಮ ಅಂಜನಾದ್ರಿಯ ಅಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುವಂಥ ಒಂದು ಸಂದರ್ಭದಲ್ಲಿ ಅಂಜನಾದ್ರಿಯಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಒಂದು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯನ್ನ ನಾವು ಕೂಡ ಇಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಇಡೀ ಗಂಗಾವತಿಯಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನರೇ ಅಲ್ಲ, ಎಲ್ಲ ಹನುಮ ಭಕ್ತಾದಿಗಳು ಕೂಡ ಅಂಜನಾದ್ರಿಯಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ಆ ಒಂದು ಸಂಭ್ರಮವನ್ನು, ಆ ಒಂದು ಹಬ್ಬ ಅನ್ನುವಂಥ ಒಂದು ರೀತಿಯಲ್ಲಿ ಇಲ್ಲಿ ಕೂಡ ಆಚರಣೆ ಮಾಡೋದಕ್ಕೆ ನಾನು ಅದಕ್ಕೆ ವ್ಯವಸ್ಥೆಗಳನ್ನ ನಾನು ಮಾಡ್ಕೊತಾ ಇದ್ದೀನಿ. ನಾನು ಜೊತೆಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಒಂದು ವಿಚಾರದಲ್ಲಿ ನಾನು ಈಗಾಗಲೇ ಒಂದು ಬೇಡಿಕೆಯನ್ನು ಇಟ್ಟಿದ್ದೇನೆ. ಇವತ್ತು ಇಡೀ ದೇಶದ ಜನರ ಅಪೇಕ್ಷೆ ಅಯೋಧ್ಯೆ ರಾಮ ಮಂದಿರ ಆಗಿದೆ. ಆ ರಾಮ ಭಕ್ತ ಹನುಮಂತ ಎಲ್ಲಿರ್ತಾನೋ ರಾಮ ಅಲ್ಲೇ ಇರ್ತಾನೆ ಅನ್ನೋದೇ ನಮ್ಮ ಹಿರಿಯರು ನಮ್ಮ ಪುರಾಣಗಳಲ್ಲಿ ಹೇಳುವಂಥ ಒಂದು ಮಾತು. ಹಾಗಾಗಿ ಅಂಜನಾದ್ರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ವಿಶ್ವದ ಗಮನ ಸೆಳೆಯುವಂಥ ಒಂದು ರೀತಿಯಲ್ಲಿ ಇಲ್ಲಿ ಎಲ್ಲ ಒಂದು ರೀತಿ ಭಕ್ತಾದಿಗಳಿಗೆ ಉಳ್ಕೊಳ್ಳೋದಕ್ಕೆ, ಅಂದರೆ ಇವತ್ತು ಯಾತ್ರಿ ನಿವಾಸಗಳಾಗಿರ್ಬೋದು, ಡಾರ್ಮೆಟ್ರಿ ಫೆಸಿಲಿಟೀಸ್ ಆಗಿರ್ಬೋದು, ಕಿಷ್ಕಿಂದ ದರ್ಶನ ಅನ್ನುವಂಥ ಒಂದು ಥೀಮ್ ಪಾರ್ಕ್ ಆಗಿರ್ಬೋದು, ಬಹಳಷ್ಟು, ಮತ್ತು ಆಂಜನೇಯ ಸ್ವಾಮಿ 108 ಅಡಿ ಪುತ್ಥಳಿಯನ್ನು ಕಲ್ಲಿನ ಮೂರ್ತಿಯನ್ನು ಮಾಡುವಂಥ ಒಂದು ವಿಚಾರ ಆಗಿರ್ಬೋದು. ಸೊ ಎಲ್ಲ ಭಕ್ತಾದಿಗಳಿಗೆ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡುವಂಥ ಒಂದು ಕೆಲಸ ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ನಾವಿಲ್ಲಿ ಮಾಡಬೇಕನ್ನುವಂಥ ಒಂದು ಸಂಕಲ್ಪ ಇವತ್ತು ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೀನಿ. ನಾನು ಖಂಡಿತವಾಗ್ಲೂ ಕೂಡ ಕಳೆದ ವರ್ಷಕ್ಕಿಂತ ಒಂದಿಷ್ಟು ತಮ್ಮ ಕೂಡ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಾಗಿರಬೇಕು. ಸೊ ಇನ್ನ ಬರೋ ವರ್ಷದಲ್ಲಿ ರೋಪ್ವೇ ಇನ್ನೊಂದು 5-6 ತಿಂಗಳಲ್ಲಿ ರೋಪ್ವೇ ಪೂರ್ತಿ ಆಗುತ್ತೆ. ಸೊ ವೃದ್ಧರಿಗೆ ಅಂದರೆ ವಯಸ್ಸಾದವರು ಕೂಡ ಹನುಮನ ದರ್ಶನ ಮಾಡಬೇಕನ್ನೋರು ಕೂಡ ಖಂಡಿತವಾಗ್ಲೂ ಕೂಡ ರೋಪ್ವೇ ಮೂಲಕ ದರ್ಶನ ಮಾಡಿಕೊಂಡು ಬರ್ತಾರೆ.